ಸೂಪರಾಗಿ ಬರ್ತಿದೆ. ನೀವೇ ನೋಡ್ಬೋದು ಎಷ್ಟು ಜನ ಒಳ್ಳೊಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಆ್ಯಂಡ್ ದುಬೈಲೂ ಕೂಡ ಪ್ರೀಮಿಯರ್ ಶೋ ಆಯಿತು, ಅವರು ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕೂಡ ನಮ್ಮನ್ನು ನಾವು ಬಿಗ್ ಸ್ಕ್ರೀನಲ್ಲಿ ನೋಡ್ಕೊಂಡಿರೋದು.
And for the first time ನಾವು ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದ್ವಿ. ಸೊ ಅವರೆಲ್ಲ ಒಂದು ಸೀನಿಗೂ ರಿಯಾಕ್ಟ್ ಮಾಡ್ಬೇಕಾದ್ರೆ ಕಾಮಿಡಿ ಬಂದ ಕಾಮಿಡಿ, ಆಮೇಲೆ ವಿಸಿಲ್, ಚಪ್ಪಾಳೆ ಎಲ್ಲ ಫಸ್ಟ್ ಟೈಮ್ ಕೇಳಿದ್ರೆ ತುಂಬಾನೇ ಖುಷಿ ಆಗುತ್ತೆ.
ಅದರಲ್ಲೂ ಚಪ್ಪಾಳೆ, ವಿಜಿಲ್ಸ್ ಅಂದರೆ ಅದೇ ಅಲ್ವಾ ಮೂವಿಗೆ ಬೇಕಾಗಿರೋದು.
ಮೂವಿಗೆ ನಮಗೆ ಬೇಕಾಗಿರೋದು. ಸೊ ಫುಲ್ ಖುಷಿ ಆಗ್ತಾ ಇದೆ. ಸೊ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ನೋಡಿ.
ನಮ್ಮ ಪ್ರೊಡಕ್ಷನ್ ಹಾಗೂ ಟೆಕ್ನಿಷಿಯನ್ಸ್ ಎಲ್ಲರ ಹಾರ್ಡ್ ವರ್ಕ್ ನಿಮ್ಮ ಮುಂದೆ ಇದೆ. ನಿಮಗೋಸ್ಕರ ಎಂಟರ್ಟೈನ್ಮೆಂಟ್ ಆಗಲಿ ಆ್ಯಂಡ್ ಫನ್ ಆಗಲಿ ಆ್ಯಂಡ್ ಒಳ್ಳೆ ಮೆಸೇಜ್ ತಿಳ್ಕೊಳ್ಳಿ ಅಂತ ಮಾಡಿದ್ದೀವಿ. ದಯವಿಟ್ಟು ಥಿಯೇಟರ್ಗೆ ಬಂದು ನೋಡೋ ಮೂಲಕ ನಮ್ಮಂಥ ಹೊಸ ಕಲಾವಿದನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
Thank you.
ಸಂಬಾರಿಗೆ ಅವ್ರ ಅಪ್ಪ ಏನಂದ್ರು?
Sambargi sir ಬಗ್ಗೆ ಮಾತಾಡಬೇಕು. ನೋಡಿದ್ರಲ್ಲ ಎಷ್ಟು ರೆಬೆಲ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಆ್ಯಕ್ಟಿಂಗ್ ಮಾಡಬೇಕಾದ್ರೂ ಅಷ್ಟೇ ಭಯ ಆಗ್ತಾ ಇತ್ತು ನನಗೆ, ಎಲ್ಲಿ ಏನಾದರೂ ತಪ್ಪು ಮಾತಾಡ್ಬಿಟ್ರೆ ಆಮೇಲೆ ನನ್ನ ಹಾಕೊಂಡು ರುಬ್ಬಿಡ್ತಾರೆ. ಬಟ್ ಅವ್ರು ತುಂಬ ಸ್ವೀಟು ಆ್ಯಂಡ್ ಅಫ್ಕೋರ್ಸ್ ಮೂವಿನೂ ಅಷ್ಟೇ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ಥಿಯೇಟ್ರಿಗೆ ನಾವು ಮೂವಿ ನೋಡಿ ಅಂತ.
ಕೆಲಸ ಮಾಡಿದೀವಿ. ನಾನಂತಲ್ಲ, ನಮ್ಮ ಎಂಟೈರ್ ಚಿತ್ರತಂಡ ಪ್ರತಿ ಒಬ್ರು, ಪ್ರತಿಯೊಬ್ಬ ಆರ್ಟಿಸ್ಟ್ಗಳು ತುಂಬಾ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ವಿಜೇತ್ ಅವರಾಗಿರ್ಬೋದು, ಅರುಣ ಮುಕ್ತ ಡೈರೆಕ್ಟರ್ ಆಗಿರ್ಬೋದು, ತುಂಬಾ ತುಂಬಾ ಒಳ್ಳೆ ಡೈರೆಕ್ಟರ್ ಇವರು. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ he'll be asset ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಹೆಚ್ಚಿನ ಚಿತ್ರಗಳು ಬರಲಿ ನಮ್ಮ ಅರುಣ ಮುಕ್ತ ಅವ್ರ ಡೈರೆಕ್ಷನ್.
ಸರ್, ಎಸ್ಪೆಷಲಿ ಇನ್ನೊಂದು ಮೇಜರ್ ಇಂಪಾರ್ಟೆಂಟು, ಇಡೀ ಸಿನಿಮಾ ಸ್ಟೂಡೆಂಟ್ ಸಿನಿಮಾ ಅನ್ಕೊಂಡಿದ್ವಿ, ಇವಾಗ ಹೇಳ್ತಾ ಇದ್ದಾರೆ ಆಕ್ಚುಲಿ ಇದೊಂದು ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ಅಂತ. Because of ನಾನು ಆಡಿಯನ್ಸ್ ನೋಡ್ತಾ ಇದ್ದೆ, ಎಲ್ಲ ಕಣ್ಣಲ್ಲೂ ಕಣ್ಣೀರಿತ್ತು. ಸೊ ನಮ್ಗಿದು ನಮಗೆ ಗೊತ್ತಿಲ್ದಿರೋ ವಿಚಾರ, ಆ ವಿಷಯ ತುಂಬಾ ಕನೆಕ್ಟ್ ಆಗ್ತಿದೆ.
ಬಹುಶಃ ನಿಮ್ಗೆ ಗೊತ್ತಿಲ್ಲದೆ ಇರೋ ವಿಚಾರನೇ.
ಸೊ ಈ ವಿಷಯ ಹೇಳೋದಕ್ಕೆ ತುಂಬಾ ಎಕ್ಸೈಟ್ ಆಗ್ತಿದೆ ಸರ್ ನನಗೆ.
ಜೊತೆಗೆ ಪ್ರೆಸೆಂಟ್ ಕಂಡೀಷನ್ ಕೆಲವು ವಿಷಯಗಳು ನೀವು ಸಿನಿಮಾ ಮಾಡುವಾಗಲೇ ಪಿಚ್ ಆಗಿದೆ, ಅದು ದೊಡ್ಡ ಮಟ್ಟದ ಪ್ಲಸ್ ಆಯಿತು. ಅಂದ್ರೆ I not going to specific exact point. ಈಗ ನಡೀತಿರೋದು ನೀವು ಆ ಟೈಮಲ್ಲಿ ಆಲ್ರೆಡಿ ಮಾಡಿದಿರ, ಇದು ದೊಡ್ಡ ಕಲ್ಪನೆ ಇದು.
ಡೈರೆಕ್ಟರ್ ಹೇಳ್ಬೇಕು ಇದ್ರ ಬಗ್ಗೆ.
ಸರ್, ಈ ವಿಚಾರ ಏನಂದ್ರೆ ಇವಾಗ ಏನ್ ಲಾಸ್ಟ್ 2 ಮಂತ್ಸ್ ಇಂದ ನೋಡ್ತಾ ಇದ್ದೀರಾ, ಈ ವಿಷಯನ ಲಾಸ್ಟ್ 15 ನಿಮಿಷದಲ್ಲಿ ಒಂದು ಕನ್ಕ್ಲೂಡ್ ಮಾಡ್ತೀನಿ. Because of ಅಂದ್ರೆ ಎಲ್ಲಾ ಪ್ರಾಬ್ಲಮ್ಸ್ಗೂ ಒಂದು ಸಾಲ್ವೇಷನ್ ಇರುತ್ತೆ. ಆ ಸಾಲ್ವೇಷನ್ ನನ್ನ ಕ್ಯಾರೆಕ್ಟರ್ ಮುಖಾಂತರ ಹೇಳ್ತಾ ಹೋಗ್ತೀನಿ. ಬಟ್ ಇದು ವೈಯಕ್ತಿಕವಾಗಿ ರಿಯಲೈಸೇಷನ್ ಆಗ್ಬೇಕು ಹೊರತು ಸರ್ ಯಾರೇನು ಮಾಡೋಕ್ಕಾಗಲ್ಲ. ಬಟ್ ಈ ರಿಯಲೈಸೇಷನ್ ಹಿಂದೆ ನೋವುಗಳು ಆಗೋಗ್ಬಿಡುತ್ತೆ, ಅದರಿಂದ ಕಮ್ ಬ್ಯಾಕ್ ಆಗ್ಬೇಕು ಅಂತ ಈ ಚಿತ್ರದ ಕ್ಲೈಮ್ಯಾಕ್ಸ್ ಲಾಸ್ಟ್ ಚಂದನ್ ಸರ್ ಮುಖಾಂತರ 100% ಜನ ತಲುಪಿಸಿದೀನಿ ಅಂತ ಅನ್ಕೊಂಡಿದೀನಿ. ಬಟ್ ಆದ್ರೂ ಇದ್ರ ಮಧ್ಯೆ ಒಂದ್ ಕಣ್ಣೀರ್ ಇದ್ದೇ ಇರುತ್ತೆ. ಆ ಪೈನ್ ಅನುಭವಿಸೋರಿಗೆ ಮಾತ್ರನೇ ಗೊತ್ತಾಗುತ್ತೆ.
ಜೊತೆಗೆ ನೀವಂದ್ರಿ ನಾನು ಸುಮಾರು ಸಿನಿಮಾನ ಕಮಿಟ್ ಆಗಿದ್ದೀನಿ, but when it comes to ವಿದ್ಯಾರ್ಥಿ ವಿದ್ಯಾರ್ಥಿನೇ ದೊಡ್ಡ ಮೇಜರ್ ಪ್ಲೇ ಆಗುತ್ತೆ ಅಂದ್ರಿ. ಇಲ್ಲಿನ ರೆಸ್ಪಾನ್ಸ್ ನೋಡಿದಾಗ ಹೇಗೆ ಫೀಲ್ ಆಯ್ತು ನಿಮಗೆ?
ಖಂಡಿತ ತುಂಬಾ ಖುಷಿ ಆಗ್ತಾ ಇದೆ. ನಾನು ಸ್ಟೂಡೆಂಟ್ಸ್ಗಳಿಗೆ ಮತ್ತೆ ಪೇರೆಂಟ್ಸ್ಗಳಿಗೆ ಎಸ್ಪೆಷಲಿ ಇನ್ನೂ ಹತ್ರ ಆಗ್ತೀನಿ ಅಂತ ಅನ್ನಿಸ್ತಾ ಇದೆ ನನಗೆ. ಇದ್ರಲ್ಲಿ ಬಂದಿರುವಂತ ಒಂದು ಮೆಸೇಜು ಪ್ರತಿಯೊಬ್ಬ ಪೇರೆಂಟ್ಸು ಸ್ಟೂಡೆಂಟ್ಸು ಒಟ್ಟಿಗೆ ಕೂತು ನೋಡಿ ತಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಅವರ ಮುಂದಿನ ಫ್ಯೂಚರ್, ಸ್ಟೂಡೆಂಟ್ಸ್ಗಳ ಫ್ಯೂಚರ್ ಮತ್ತೆ ಪೇರೆಂಟ್ಸ್ ಎಲ್ಲರೂ ತುಂಬಾ ಖುಷಿಯಾಗಿರ್ತಾರೆ ಅಂತ ಹೇಳಕ್ಕೆ ಇಷ್ಟ.
ಥಿಯೇಟ್ರಲ್ಲಿ ಹತ್ತಿರೋ ಕ್ಯಾಂಡಿಡೇಟ್ ಇವರೇ ಇದ್ದಾರೆ.
ಜೊತೆಗೆ ಪ್ರಶಾಂತ್ ಸರ್, ಅಂದ್ರೆ ಕಮರ್ಷಿಯಲ್ ಸಿನಿಮಾಗಳನ್ನು ಮಾಡೋದು ಬೇರೆ, ಕಮರ್ಷಿಯಲ್ ಸಿನಿಮಾಗಳಲ್ಲಿ ಈ ಥರ ಸೋಷಿಯಲ್ ಎಲಿಮೆಂಟ್ಸ್ ಅನ್ನ ಇಟ್ಟು ಮಾಡೋದು ಬೇರೆ. ಇದು ಎರಡಕ್ಕೂ ಪ್ಲಸ್ ಆಗಿದೆ. ಚಂದನ್, ಅರುಣ್ ಈ ಕಡೆ ಬನ್ನಿ, ಅರುಣ್ ಈ ಕಡೆ ಬನ್ನಿ, ಅರುಣ್ ಈ ಕಡೆ ಬನ್ನಿ.
ನೋಡಿ, ಈಗಿನ ಏನ್ ಆಗ್ತಾ ಇದೆ ಈಗ, ಹಾಸನದ ಮೆಂಬರ್ ಆಫ್ ಪಾರ್ಲಿಮೆಂಟ್ ಕತೆ ಆಗಿರ್ಬೋದು, ಚಿತ್ರನಟರ ಒಬ್ಬರ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಟಾಕ್ಸಿಕ್ ಪೇರೆಂಟಿಂಗ್ ಅಂತ ಒಂದೇನು ಕೊಟ್ಟಿದ್ದಾರೆ, ಟಾಕ್ಸಿಕ್ ಪೇರೆಂಟಿಂಗ್ ಆಗಿರ್ಬೋದು, ಡಿಜಿಟಲ್ ಅಡಿಕ್ಷನ್ ಆಗಿರ್ಬೋದು, ಯುವ ಜನತೆಯ ಲೈಫ್ ಹೇಳಿ ಹಾಳಾಗ್ತಾ ಇದೆ ಅನ್ನೋದನ್ನ ಅರುಣ್ ಅಮುಕ್ತ ಅವರು ಮತ್ತು ಚಂದನ್ ಅವರು ತೋರಿಸಿದ್ದಾರೆ.